ಸರ್, ನನ್ನ ಹೆಸರು ವೆಂಕಟೇಶ್ ಅಂತ, ತಿಮ್ಮನಹಳ್ಳಿ. ಮೂರು ಲಕ್ಷಕ್ಕೆ ಸೈಟ್ ತಗೊಂಡಿದ್ದೆ. ತಗೊಂಡಾದ್ಮೇಲೆ ಈ ಸೊತ್ತು ಮಾಡ್ಕೊಡಂತ ಇದು ಮಾಡಿದ್ರು. ಏಕದಮ್ ಈ ಸೊತ್ತು ಮಾಡಿಕೊಟ್ರು. ಈ ಸೊತ್ತು ಮಾಡ್ಕೊಂಡ್ಮೇಲೆ ರಿಜಿಸ್ಟರ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ರಿಜಿಸ್ಟರ್ ಮಾಡಿಕೊಟ್ಟು ತಿರುಗಿ ಬಂದು ತಿರ್ಗಾ ಒಂದು ತಿಂಗಳಿಂದ ಹೋಗಿ ದುಡ್ಡು ಕೇಳ್ದ. ದುಡ್ಡು ಕೇಳಿದ ಮೇಲೆ ತಿರ್ಗಿ ಎಷ್ಟು ಹೇಳಿದಂದರೆ ಹತ್ತು ಸಾವಿರ ಫೋನ್ಪೇ ಹಾಕ್ಸ್ಕೊಂಡ. ತಿರ್ಗಾ ನೆಕ್ಸ್ಟು ತಿರ್ಗಿ ಆಗಲ್ಲಪ್ಪ ಅಂತೇಳಿ ಅವ್ರು ಇವ್ರಿಗೆ ಇ ಒ ಸಾಹೇಬ್ರು ಕೊಡಬೇಕು, ಅವ್ರಿಗೆ ಕೊಡಬೇಕು ಅಂತೇಳಿ ಮನೆ ತಗೋ ಚಳ್ಳಕೆರೆ ಕರೆದು, ಚಳ್ಳಕೆರೆಯಿಂದ ಬಂದು ರೂಮ್ ರೂಮ್ ತಗೋಗಿ ಒಂದು ಇಪ್ಪತ್ತು ಸಾವಿರ ದುಡ್ಡು ಕ್ಯಾಶ್ ಕೊಟ್ಟು ಬಂದಿದ್ದೆ. ಕ್ಯಾಶ್ ಕೊಟ್ಟು ತಿರ್ಗಾ ಹೋಗಿ ತಿರ್ಗಾ ಫೋನ್ ಮಾಡಿದ್ಮೇಲೆ ತಿರ್ಗಿಂದ ಎಂಟು ದಿವಸ ಫೋನ್ ಮಾಡಿ ಗೌರ್ಮೆಂಟ್ ಡಿಪ್ಪತ್ತ ಡಿಪ್ಪತ್ತಾಗೆ ಹೋಗಿ ಅಲ್ಲೊಂದು ಐದು ಸಾವಿರ ಕೊಟ್ಟು ಬಂದಿದ್ದೆ. ಇವತ್ತುವರೆಗೂ ಏನೇನು ಕೆಲಸ ಮಾಡಿಲ್ಲ. ತಿರ್ಗಾ ಇ ಒ ಸಾಹೇಬ್ರ ತಗ ಹೋದ್ವಿ, ಇ ಒ ಸಾಹೇಬ್ರು ಏನೂ ಕಿವಿಗೆ ಹಾಕೊಂಡಿಲ್ಲ. ಡಿ ಸಿ ಸಾಹೇಬ್ರ ತಗ ಹೋದ್ವಿ, ಡಿ ಸಿ ಸಾಹೇಬ್ರು ಅಲ್ಲಿ ಲೆಟ್ರ್ ಕೊಟ್ವಿ, ಇವ್ರಿಗೆ ಮಾಡಿಕೊಡ್ರಿ ಅಂತಂದರು. ಬಂದು ತೋರಿಸಿದ್ರು, ಅದು ಮಾಡಿಕೊಡ್ಲಿಲ್ಲ. ಏನೇನು ಮಾಡಿಕೊಟ್ಟಿಲ್ಲ ನಮಗೆ.
ಏನೋ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತಿ ಮುಖ್ಯಾಧಿಕಾರಿ ನಮ್ಮ ಶ್ರೀನಿವಾಸ್ ಸರ್ ಅವರು, ಪಿ ಡಿ ಒ ಅವರಿಗೆ, ಏನು ಈ ಬಡ ಕುಟುಂಬ ಅನ್ಯಾಯ ಆಗಿದೆಯೋ, ಅವರು ಈ ಸೊತ್ತು ಮಾಡಿಕೊಡ್ರಿ ಅಂತ ಕೇಳಿದಾಗ ಈ ಸೊತ್ತು ಮಾಡಿಕೊಡ್ತೀನಿ ಅಂತೇಳಿ ಅವ್ರ ಹತ್ರನೂ ಹಣವನ್ನು ಪಡೆದು ಮತ್ತೆ ವಾಪಸ್ ಹಾಕಿ ಅವ್ರ ಹತ್ರ ಕ್ಯಾಶ್ ಇಸ್ಕೊಂಡು ಕೆಲಸನೂ ಆಗಿಲ್ಲ. ಈ ಬಡ ಕುಟುಂಬ ಬಂದು ನ್ಯಾಯ ಕೇಳ್ಕೊಂಡ್ಬಂದ್ರೆ ಅಧಿಕಾರಿಗಳೇ ಈ ರೀತಿ ಮಾಡಿದ್ರೆ ನ್ಯಾಯ ಯಾರನ್ನು ಕೇಳಬೇಕು ಸಾರ್ವಜನಿಕರು?